Hi everyone, welcome back to our channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಗೈಸ್, ಲಾಸ್ಟ್ ವೀಡಿಯೋದಲ್ಲಿ ನಾನು ಸ್ಕರ್ಟ್ ಕಟ್ಟಿಂಗ್ ಆ್ಯಂಡ್ stitching ಹೇಗೆ ಮಾಡೋದು ಅಂತ ಹೇಳ್ಕೊಟ್ಟೆ. ಸೊ ಬನ್ನಿ ಆಗಿದ್ರೆ ಇವಾಗ ನಾವು ಟಾಪ್ ಯಾವ ರೀತಿ ಕಟ್ಟಿಂಗ್ ಆ್ಯಂಡ್ stitching ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊ. ಸೊ ಬನ್ನಿ ನೋಡೋಣ ಇವಾಗ. ಸೊ ಫಸ್ಟ್ ಇಲ್ಲಿ ಟಾಪ್ದು ಲೆಂತ್ ಬಂದು 13 ಇದೆ. ಸೊ ಅದನ್ನು ಬರ್ಕೊತಾ ಇದ್ದೀನಿ. 13 ಪ್ಲಸ್ 1 ಇಂಚ್ ಎಕ್ಸ್ಟ್ರಾ 14. ಹಾಗೆ ಚೆಸ್ಟ್ ಬಂದು 22 ಇದೆ, ಪ್ಲಸ್ 2 ಇಂಚ್ ಎಕ್ಸ್ಟ್ರಾ, ಹಾಗಾಗಿ 24ಗೆ ಇಲ್ಲಿ ನಾನು ಮಾರ್ಕ್ ಮಾಡಿಕೊಂಡು ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. Then ಇಲ್ಲಿ ನಾನು ಟಾಪ್ದು ಲೆಂತು 13 ಇದೆ ಅಲ್ವಾ, 1 ಇಂಚ್ ಎಕ್ಸ್ಟ್ರಾ 14ನ ಮಾರ್ಕ್ ಮಾಡಿಕೊಂಡು ಒಂದು ಲೈನ್ ಹಾಕ್ಕೊಂಡು ನಾನು ಅದನ್ನು ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ಡೈರೆಕ್ಟು ನೀವು ಮೇನ್ ಕ್ಲಾತಲ್ಲಿ ಮಾಡಬೇಡಿ, ಲೈನಿಂಗ್ ಕ್ಲಾತಲ್ಲಿ ಮಾಡಿ, ಆಗ ನಿಮಗೆ ಒಂದು ಐಡಿಯಾ ಬರುತ್ತೆ. ಸೊ ಈಗ ನಾನು ಮಾರ್ಕ್ ಮಾಡ್ಕೊಂಡಿರೋ ಕಡೆನ ನಾನು ಫೋಲ್ಡ್ ಮಾಡಿಕೊಂಡು 14ಗೆ ಎಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೆ ಅಷ್ಟನ್ನು ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ತುಂಬ ಈಸಿಯಾಗಿ ನಾವು ಈ ಥರ ಟಾಪ್ಸ್ನ ಸ್ಟಿಚ್ ಮಾಡ್ಕೊಬೋದು, ತುಂಬ ಚೆನ್ನಾಗಿ ಬರುತ್ತೆ. ಸೊ ಈಗ ಬನ್ನಿ ಒಂದೊಂದಾಗಿ ಯಾವ್ದ್ಯಾವುದು ಎಷ್ಟೆಷ್ಟು ತೊಗೊಂಡಿದ್ದೀನಿ ನಾನು ಅಂತ ನೋಡೋಣ. ಹಾಗೆ ಇದು ಬಂದು 2 to 4 years ಮಕ್ಕಳಿಗೆ ನಾನು ಯಾವ್ಯಾವ ಮೆಜರ್ಮೆಂಟ್ ಬೇಕು ಅಂತ ಹೇಳ್ತಾ ಇರೋದು. ಆ್ಯಂಡ್ ಶೋಲ್ಡರ್ ಪಾರ್ಟ್ ಬಂದು 2.5, ನೆಕ್ ಪಾರ್ಟ್ ಬಂದು 1.5, ಅಂದರೆ ಟೋಟಲ್ಲು 4 ತೊಗೊಬೇಕಾಗುತ್ತೆ ನಾವಿಲ್ಲಿ ಶೋಲ್ಡರ್ನ. ಸೊ ಇಲ್ಲಿ ನಾನು 4 ತೊಗೊತಾ ಇದ್ದೀನಿ. 4 ತೊಗೊಂಡು 2.5ಗೆ ನಾನು ಇಲ್ಲಿ ಶೋಲ್ಡರ್ ಮಾರ್ಕ್ ಮಾಡಿಕೊಂಡೆ, 1.5ಗೆ ನಾನಿಲ್ಲಿ ನೆಕ್ನ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸೊ then arm hole ಬಂದು 4.5ನ ತೊಗೊಬೇಕು, ಯಾಕೆಂದರೆ ಇಲ್ಲಿ ನಾನು ಸ್ಲೀವ್ಲೆಸ್ ಸ್ಟಿಚ್ ಮಾಡ್ತಾ ಇರೋದ್ರಿಂದ ಆರ್ಮ್ ಹೋಲು ಸ್ವಲ್ಪ ದೊಡ್ಡದಾಗೇ ಇರಬೇಕು. ಹಾಗೆ ಇಲ್ಲಿ ನೆಕ್ದು ಡೀಪ್ ಬಂದು ನಾನು 2.5 ತೊಗೊತಾ ಇದ್ದೀನಿ, ಯಾಕೆಂದರೆ ಜಾಸ್ತಿ ತೊಗೊಂಡ್ರೆ ಬ್ರಾಡ್ ಆಗಿಬಿಡುತ್ತೆ, ಹಾಗೆ ಡೀಪ್ ಜಾಸ್ತಿ ಆದರೆ ಮಕ್ಳಿಗೂ ಕೂಡ ಅದು ಚೆನ್ನಾಗಿ ಕಾಣಲ್ಲ. ಆ್ಯಂಡ್ ನೆಕ್ನೂ ಅಷ್ಟೇ, ನೀವು 1.5 ತಪ್ಪಿದ್ರೆ 1.75ನ ತೊಗೊಂಡ್ರೆ ತುಂಬ ಒಳ್ಳೆಯದು. ಅತಿ ಜಾಸ್ತಿ ತೊಗೊಂಡ್ರೆ ಬ್ರಾಡ್ ಅನಿಸ್ಬಿಡುತ್ತೆ, ಅದು ಮಕ್ಕಳಿಗೆ ಫಿಟ್ಟಿಂಗಾಗಿ ಕೂರಲ್ಲ. ಚೆಸ್ಟು ಮತ್ತು ವೆಸ್ಟು ಎಷ್ಟಿದೆ ಅದನ್ನು ಇಲ್ಲಿ ನಾನು ಎಷ್ಟು ಬೇಕು ಅಷ್ಟೊಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ಎಕ್ಸ್ಟ್ರಾ ಪೀಸು ಜಾಸ್ತಿ ತೊಗೊಂಡ್ರೆ ಅದನ್ನು ನಾವು ಕಟ್ ಮಾಡ್ಕೊಬೇಕಾಗುತ್ತೆ ಅಂತ. ವೇಸ್ಟ್ ಬಂದ್ಬಿಟ್ಟು ನಮಗೆ 20 ಇರುತ್ತೆ. ಸೊ 20 ಅಂದರೆ 2 ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ ನೀವು, ಬೇಕಾಗುತ್ತೆ ಮಕ್ಕಳಿಗೆ ಅಂತ ಹೇಳಿ. ಸೊ ಈಗ ಎಲ್ಲ ಕಡೆಯೂ ನಾನು ಮಾರ್ಕ್ ಮಾಡ್ಕೊಂಡು ಆದಮೇಲೆ ಇಲ್ಲಿ ನಾನು Ruffled shoulder ಕೊಡೋಣ ಅಂತ ಹೇಳಿ ನಾನಿಲ್ಲಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ನಾವು ಎಷ್ಟು ಡೀಪ್ ತೊಗೊಂಡಿರ್ತೀವಿ ಅದರಿಂದ ಮೇಲೆ 5 ಹಾಫ್ ಇಂಚ್ನ ಮೇಲಿಟ್ಕೊಂಡು ಮಾರ್ಕ್ ಮಾಡಿಕೊಂಡು ಅಲ್ಲಿ ನಾವು ಶೇಪ್ನ ಕೊಟ್ಕೊಬೇಕಾಗುತ್ತೆ, ಡೀಪ್ ಶೇಪು. ಸೊ ಈಗ ನಾನು ಅದನ್ನು ನೀಟಾಗಿ ಫಸ್ಟು ಹಾಫ್ ಇಂಚ್ ಮೇಲ್ಗಡೆಗೆ ಶೇಪ್ನ ಕೊಟ್ಕೊತಾ ಇದ್ದೀನಿ. ಅದು ಹೆಂಗೆ ಶೇಪು ಅಂದರೆ ಪಕ್ಕಕ್ಕೆ ಬರಬೇಕು, 0.5 ಹಾಗೆ. ಈಗ ನಾವು ಎಲ್ಲಿ ಹಾಫ್ ಇಂಚ್ನ ತೊಗೊಂಡಿರ್ತೀವಿ ಅದ್ರ ಪಕ್ಕನೇ ನಾವು ಇಲ್ಲಿ 1.5 ಇಂಚ್ಗೆ ಮಾರ್ಕ್ನ ಮಾಡಿಕೊಂಡು ಹಿಂಗೆ ಒಂದು ಲೈನ್ನ ಡ್ರಾ ಮಾಡಿಕೊಂಡು ಆರ್ಮ್ ಹೋಲಿಂದ ನಾವು ಎಲ್ಲಿ ಲೈನ್ನ ಡ್ರಾ ಮಾಡ್ಕೊಂಡಿರ್ತೀವಿ ಅಲ್ಲಿಗೆ ಮಾರ್ಕ್ನ ಮಾಡ್ಕೊಬೇಕಾಗುತ್ತೆ. ಸೊ ರೆಫೆಲ್ ಸ್ಲೀವ್ಸ್ಗೆ ಕೊಡಲಿಕ್ಕೆ ಇದು ಈಸಿ ಆಗುತ್ತೆ. ಈ ಥರ ಕಟಿಂಗ್ ಮಾಡಿದ್ರೆ ತುಂಬ ಪರ್ಫೆಕ್ಟಾಗಿ ಬರುತ್ತೆ, ಆಗ ನಿಮಗೆ ಶೋಲ್ಡರ್ ಕೊಡೋ ಅವಶ್ಯಕತೆ ಇಲ್ಲ. ಹಾಗೆ ಇಲ್ಲಿ ನಾನು ಎಷ್ಟು ಬೇಕು ಎಕ್ಸ್ಟ್ರಾ ಕ್ಲಾತ್ ಅಂತ ನೋಡಿಕೊಂಡು ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡ್ಕೊಂಡಾದಮೇಲೆ ಮೇನ್ ಕ್ಲಾತ್ನ ಕೂಡ ಅದ್ರ ಮೇಲೆ ಇಟ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ ಗೈಸ್. ಇನ್ನೊಂದು ಸಲ ಹೇಳ್ತೀನಿ, ತಿಳ್ಕೊಳ್ಳಿ. 2.5 ನಾವು ಡೀಪ್ ತೊಗೊಂಡ್ರೆ ನೆಕ್ ಡೀಪ್ನ ಅದ್ರ ಮೇಲ್ಗಡೆ 0.5ನ ಮಾರ್ಕ್ ಮಾಡಿಕೊಂಡು, ಸೊ ಆ 0.5 ಇಂದ ಈ ಕಡೆಗೆ ಶೋಲ್ಡರ್ ಇರುತ್ತಲ್ಲ, ಅಲ್ಲಿ 1.5ಗೆ ನಾವು ಮಾರ್ಕ್ ಮಾಡಿಕೊಂಡು ಒಂದು ಲೈನ ಎಳ್ಕೊಂಡು then ನಾವಿಲ್ಲಿ ಆರ್ಮ್ ಹೋಲ್ನ ಒಂದು ಮಾರ್ಕ್ನ ಮಾಡಿಕೊಂಡ್ರೆ ನಮಗೆ ರೆಫೆಲ್ ಸ್ಲೀವ್ಸ್ಗೆ ಯಾವ ರೀತಿ ಪ್ಯಾಟರ್ನ್ ಬೇಕೋ ಆ ರೀತಿ ಸಿಗುತ್ತೆ. ಸೊ ಈಗ ಬನ್ನಿ ಸ್ಟಿಚಿಂಗ್ ಹೇಗೆ ಅಂತ ನೋಡೋಣ. ಸ್ಟಿಚಿಂಗ್ ಇಲ್ಲಿ ನಾನು ಫಸ್ಟು ನೆಕ್ ಮಾತ್ರ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಎರಡು ಸೈಡ್ನ ನಾನು ಇಲ್ಲಿ ನೆಕ್ನ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಏಕೆಂದರೆ ನಾವು ಆ ರೆಫಲ್ದು ಶೋಲ್ಡರ್ಗೆ ಸ್ಲೀವ್ಸ್ನ ಜಾಯಿನ್ ಮಾಡಬೇಕಲ್ಲ, ಹಾಗಾಗಿ ಇಲ್ಲಿ ನಾನು ನೆಕ್ ಮತ್ತು ಆರ್ಮ್ ಹೋಲ್ನ ಮಾತ್ರ ಇಲ್ಲಿ ನಾನು ಜಸ್ಟ್ ಸ್ಟಿಚ್ ಹಾಕೊತಾ ಇದ್ದೀನಿ ಅಷ್ಟೇ, ಇನ್ನು ಬೇರೆದೆಲ್ಲ ಹಾಕೊಬಾರ್ದು. ಇದೇ ರೀತಿ ಬ್ಯಾಕ್ ಪಾರ್ಟ್ನು ಕೂಡ ನಾನು ಸ್ಟಿಚ್ ಮಾಡ್ಕೋಬೇಕು ಅಂತ ಹೇಳಿ ಅದನ್ನು ಸೆಂಟ್ರಿಗೆ ಫೋಲ್ಡ್ ಮಾಡಿಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. Because back hook ಆಗಿರೋದ್ರಿಂದ ನಾವು ಈ ರೀತಿ ಕಟ್ ಮಾಡಿಕೊಂಡು ಲೈನಿಂಗು ಮತ್ತು ಮೇನ್ ಕ್ಲಾತ್ನ ಇಲ್ಲಿ ನಾವು ನೀಟಾಗಿ ಸ್ಟಿಚ್ ಮಾಡ್ಕೊಬೇಕಾಗುತ್ತೆ. ಬ್ಯಾಕ್ ಹುಕ್ ಆದರೂ ಇಟ್ಕೊಬೋದು, ತಪ್ಪಿದ್ರೆ ಈ ಥರ ಜಿಪ್ ಆದರೂ ಇಟ್ಕೊಬೋದು. ಸೊ ಈ ರೀತಿ ನಾನು ಕಟ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಮಾರ್ಕ್ ಮಾಡ್ಕೊಂಡಾದಮೇಲೆ ಇಲ್ಲಿ ನಾನು ಮೇನ್ ಕ್ಲಾತ್ನ ಇಟ್ಟು ನಾನು ಇಲ್ಲಿ ನೀಟಾಗಿ ಒಂದು ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಇದಕ್ಕೂ ಅಷ್ಟೇ ನೆಕ್ ಮತ್ತು ಆ ಕಟ್ ಮಾಡ್ಕೊಂಡಿರೋ ಸೆಂಟರ್ ಪಾಯಿಂಟ್ನ ಮಾತ್ರ ನಾನಿಲ್ಲಿ ಸ್ಟಿಚ್ ಮಾಡಿಕೊಂಡು ಈಗ ನಾನು ಹುಕ್ ಮತ್ತು ಕಾಜಾ ಪಟ್ಟಿನ ನಾನಿಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಹುಕ್ ಮತ್ತು ಕಾಜಾ ಪಟ್ಟಿ ಯೂಶ್ವಲಿ ನಿಮ್ಮೆಲ್ಲರಿಗೂ ಗೊತ್ತಿರುತ್ತಲ್ವ ಹಾಕೋಕ್ಕೆ. ಸೊ ಆ ರೀತಿ ಹಾಕೊಬೇಕು. ಅದಕ್ಕೂ ಮುಂಚೆ ಇಲ್ಲಿ ನಾನು ಪೈಪಿಂಗ್ನ ಮಾಡ್ಕೊತಾ ಇದ್ದೀನಿ ನೆಕ್ಕಿಗೆ. ನೆಕ್ಕು ನಾವು ಫೋಲ್ಡ್ ಮಾಡ್ಕೊಂಡು ಕೂಡ ಸ್ಟಿಚ್ ಮಾಡ್ಕೊಬೋದು, ಬಟ್ ಈ ರೀತಿಯೂ ಕೂಡ ಮಾಡ್ಕೊಬೋದು ಅಂತೇಳಿ ನಾನಿಲ್ಲಿ ಪೈಪಿಂಗ್ನೇ ಕೊಡ್ತಾ ಇದ್ದೀನಿ ನೆಕ್ಕಿಗೆ. ಸೊ ನಿಮಗೆ ಯಾವುದು ಪರ್ಫೆಕ್ಟ್ ಅನಿಸುತ್ತೆ ನೀವು ಹಂಗೆ ಮಾಡ್ಕೊಬೋದು. ಈಗ ಇಲ್ಲಿ ನಾನು ಎರಡು ಕಡೆಗೂ ನಾನು ಇಲ್ಲಿ ಪೈಪಿಂಗ್ನ ಕೊಟ್ಕೊಂಡಾದಮೇಲೆ ಹುಕ್ ಮತ್ತು ಕಾಜಾ ಪಟ್ಟಿನ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಇದಕ್ಕೂ ಅಷ್ಟೇ ಹುಕ್ ಪಟ್ಟಿಗೆ ನೀವು 3 ಇಂಚ್ ತೊಗೊಂಡ್ರೆ ಕಾಜಾ ಪಟ್ಟಿಗೆ ಒಂದು 3.5 ಇಂಚನ್ನ ತೊಗೊಬೇಕಾಗುತ್ತೆ. ಸೊ ಇಲ್ಲಿ ಇದನ್ನ ಸ್ಟಿಚ್ ಮಾಡಬೇಕಾದ್ರೆ ಮೇಲೆ ಮತ್ತು ಕೆಳಗಡೆ ಸ್ವಲ್ಪ ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ನಾವು ಸ್ಟಿಚ್ ಮಾಡಿಕೊಂಡ್ರೆ ಅದು ಪರ್ಫೆಕ್ಟಾಗಿ ಬರುತ್ತೆ. ನಿಮಗೆ ಕಾಜಾ ಪಟ್ಟಿ ಬೇಕು ಅಂತ ಹೇಳಿದ್ರೆ ಇಂಥದ್ದು ಮಷೀನಲ್ಲೇ ಕೂಡ ನೀವು ಮಾಡ್ಕೊಬೋದು, ಹ್ಯಾಂಡ್ ಹಾಕ್ತೀನಿ ಅಂದರೂ ಕೂಡ ಹಾಕೊಬೋದು. ಸೊ ಇಲ್ಲಿ ನೋಡಿ, ನಾನು ಎರಡು ಕಡೆಯೂ ಫೋಲ್ಡ್ ಮಾಡಿಕೊಂಡು ಅದನ್ನು ಈ ಕಡೆ ಉಲ್ಟಾ ಮಾಡಿಕೊಂಡು ಅದ್ರ ಮೇಲೆ ಸ್ಟಿಚ್ ಹಾಕ್ಕೊಂಡು ಈಗ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಇದೇ ರೀತಿ ಕಾಜಾ ಮತ್ತು ಹುಕ್ ಪಟ್ಟಿನ ಮಾಡ್ಕೊಬೋದು ಆ್ಯಂಡ್ ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೀವು ಒನ್ಸ್ ಟ್ರೈ ಮಾಡಿ. ನಾನು ಇಲ್ಲಿ ಮಷೀನಲ್ಲೇ ನಾನು ಕಾಜಾ ಪಟ್ಟಿ ಮಾಡ್ಕೊಳ್ಳಿಲ್ಲ, ನಾನು ಹ್ಯಾಂಡಲ್ಲಿ ಹಾಕ್ಕೊಂಡೆ, ಅದು ಕೂಡ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಸೊ ನೀವು ನಿಮಗೆ ಯಾವ್ದು ಅನುಕೂಲ ಆಗುತ್ತೆ ಅದನ್ನು ಮಾಡಿ. ಸೊ ತುಂಬ ಈಸಿ ಮೆಥಡಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ.
ಸ್ಟಿಚ್ ಮಾಡೋಂಥದ್ದು. ಸೊ ಇದರಲ್ಲಿ ಒಂದೊಂದು 2 ಇಂಚು 3 ಇಂಚು ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡ್ರೆ ದೊಡ್ಡ ಮಕ್ಳಿಗೆ ನಾವು ಸ್ಟಿಚ್ ಮಾಡೋದು ಕೂಡ ಆಗುತ್ತೆ. ಸೊ ಇನ್ನು ಅದಕ್ಕೆ ದೊಡ್ಡವ್ರಿಗೆ ಅಂತಂದರೆ ನೆಕ್ಕು ಮತ್ತು ಶೋಲ್ಡರ್ ಎಲ್ಲ ನೀವು ಏನು ಮಾಡಬೇಕಾಗುತ್ತೆ ಅಂದರೆ, ಚಿಕ್ಕ ಮಕ್ಳಿಗೆ ಇಲ್ಲಿ ನಾವು 1.5 ಇಂಚಷ್ಟು ನೆಕ್ ತೊಗೊಂಡಿದ್ದೀವಲ್ವ, ಅದನ್ನು ನೀವು 2, 2.25 ತೊಗೊಳ್ಳಿ. ಇನ್ನು ಶೋಲ್ಡರು ಕೂಡ ಅಷ್ಟೇ, ಅದಕ್ಕೂ ಕೂಡ ನೀವು ಈಗ ನಾವು 2.5 ತೊಗೊಂಡಿದ್ದೀವಿ ಅಂದರೆ ನೀವು ಒಂದು 3.5 ತೊಗೊಳ್ಳಿ ಸಾಕು. ಶೋಲ್ಡರ್ 3.5 ಅಥವಾ 3 ಇದ್ದರೆ ಫೈನಲ್ ಲಾಸ್ಟ್ ಅಷ್ಟೇ ಸಾಕು. ಸೊ ಇನ್ನೆಲ್ಲ ನೀವು ಒಂದೊಂದು ಇಂಚು ಎರಡೆರಡು ಇಂಚನ್ನ ನೀವು ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡು ಮಾಡ್ಕೊಬೋದು. ಸೊ ಈಗ ಕಾಜಾ ಪಟ್ಟಿ ಆಯಿತು. ಅದೇ ರೀತಿ ಇಲ್ಲಿ ನಾನು ಉಕ್ಸ್ ಪಟ್ಟಿನ ಮಾಡ್ಕೊತಾ ಇದ್ದೀನಿ. ಸೊ ಸೇಮ್ ಮೆಥಡಲ್ಲೇ ಇಲ್ಲಿ ನಾನು ಮಾಡ್ಕೊತಾ ಇದ್ದೀನಿ. ಸೊ ಇದೆಲ್ಲ ಮಾಡ್ಕೊಂಡು ಆದಮೇಲೆ ನಾನು then ಶೋಲ್ಡರ್ಗೆ ನಾವು ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಶೋಲ್ಡರ್ಗೆ ಅಂತ ಹೇಳಿ 15 ಸೆಂಟಿಮೀಟ್ರ್ ಉದ್ದ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ 5 ಸೆಂಟಿಮೀಟರು ನಾನು ಅಗಲ ತೊಗೊಂಡಿದ್ದೀನಿ. ಅದನ್ನು ಉಲ್ಟಾ ಫೋಲ್ಡ್ ಮಾಡಿಕೊಂಡು ಎಲ್ಲಿ ಓಪನ್ ಸೈಡ್ ಇರುತ್ತೆ ಅಲ್ಲಿಗೆ ನಾವು ಇಲ್ಲಿ ಒಂದು ಸ್ಟಿಚ್ನ ಹಾಕ್ಕೊಬೇಕಾಗುತ್ತೆ. ಎರಡೂ ಕೂಡ ಒಂದು ಸ್ಟಿಚ್ ಮಾಡ್ಕೊಬೇಕಾಗುತ್ತೆ. ಇದು ರಫಲ್ ಸ್ಲೀವ್ಸ್ ಶೋಲ್ಡರ್ ಆಗಿರೋದ್ರಿಂದ ಸೊ ಲೆಂತ್ ಈಗ ನಾನು 15 ತೊಗೊಂಡಿದ್ದೀನಲ್ವ, ನೀವು ಬೇಕಾದ್ರೆ 17 18 ಕೂಡ ತೊಗೊಬೋದು. ನಾನು ಜಾಸ್ತಿ ಮೇಲ್ ಬೇಡ, ಜಸ್ಟ್ ಶೋಲ್ಡರ್ ಹಂಗೆ ಕಾಣಲಿ, ಜಸ್ಟ್ ಪಫ್ ಇರಲಿ ಅಂತ ಅಂದ್ಬಿಟ್ಟು ನಾನಿಲ್ಲಿ ಸಾರಿ ಫ್ರಿಲ್ಸ್ ಇರಲಿ ಅಂದ್ಬಿಟ್ಟು ನಾನು ಇಷ್ಟು ತೊಗೊತಾ ಇದ್ದೀನಿ. ನಿಮಗೆ ತುಂಬ ಹೈಟ್ ಬೇಕು ಅಂತ ಹೇಳಿದ್ರೆ ಒಂದು 17 18 ಅಷ್ಟು ತೊಗೊಳ್ಳಿ ಲೆಂತು. ಸೊ ಇದಾದಮೇಲೆ ಈಗ ನಾವು ಇಲ್ಲಿ ಫೋಲ್ಡ್ ಮಾಡ್ತಾಯಿದ್ದೀವಿ ಅಲ್ವಾ, ಸೊ ಹಿಂಗೆ ಫೋಲ್ಡ್ ಮಾಡಿದಾದ್ಮೇಲೆ ನಮಗೆ ಅದು 1.5 ಇಂಚಷ್ಟು ಬರಬೇಕು. ಯಾಕೆ ಅಂತ ಹೇಳಿದ್ರೆ ನಾವು ಶೋಲ್ಡರ್ಗೆ 2.5 ಇಂಚಷ್ಟು ತೊಗೊಂಡಿರ್ತೀವಿ ಅಲ್ವಾ, ಸೊ ಅದು ಆ ಕಡೆ ಹಾಫ್ ಇಂಚು ಈ ಕಡೆ ಹಾಫ್ ಇಂಚು ಅಂತ ಹೋಗಿ ನಮಗೆ ಇಲ್ಲಿ 1.5 ಇಂಚಷ್ಟು ಮಾತ್ರ ನಮಗೆ ರಿಮೈನಿಂಗ್ ಸಿಗೋದು. ಸೊ ಅಷ್ಟು ಆಗಬೇಕು. ಅಷ್ಟು ನಾವು ಇಲ್ಲಿ ಆ ಥರ ಫ್ರಿಲ್ಸ್ನ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಅಲ್ಲಿಗೆ ಒಂದೊಂದು ಸ್ಟಿಚ್ ಹಾಕ್ಕೊಬೇಕು. ಈಗ ನೀವು ನೋಡಿ 1.5 ಇಂಚಷ್ಟು ನನಗೆ ಸಿಕ್ತು. ಹಾಗಾಗಿ ಆ 1.5 ಇಂಚ್ ಎಷ್ಟು ಬರುತ್ತೆ ಅಷ್ಟನ್ನು ನಾನಿಲ್ಲಿ ಎರಡು ಶೋಲ್ಡರ್ನ ತೊಗೊಂಡು ಇಲ್ಲಿ ಸಾರಿ ಸ್ಲೀವ್ಸ್ನ ತೊಗೊಂಡು ಇಲ್ಲಿ ನಾನು ಆ ರೀತಿ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಸೊ 1.5 ಇಂಚ್ ಅಕ್ಕಪಕ್ಕ ಆದರೂ ಪರವಾಗಿಲ್ಲ, ನಿಮಗೆ 2 1.75 ಆದರೆ ಜಾಯಿನ್ ಮಾಡಬೇಕಾದ್ರೆ ಸ್ವಲ್ಪ ಟ್ರಿಕ್ಕಿ ಆಗಿಬಿಡುತ್ತೆ. ಹಾಗಾಗಿ ಇಲ್ಲಿ ನಾನು ಎರಡು ಶೋಲ್ಡರ್ನ ನಾನು ಇಲ್ಲಿ ನೀಟಾಗಿ 1.5 ಇಂಚ್ ಬರೋ ತನಕ ಮಾಡಿಕೊಂಡು ಮೆಜರ್ಮೆಂಟ್ ತೊಗೊಂಡು ಇಲ್ಲಿ ನಾನು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಸೊ ಇದು ಮಾಡಬೇಕಾದ್ರೆ ಜಾಸ್ತಿ ಅರ್ಜೆಂಟ್ ಮಾಡ್ಕೋಬೇಡಿ, ತುಂಬ ನಿಧಾನಕ್ಕೆ ಪೇಷನ್ಸಿಂದನೇ ಮಾಡ್ಕೊಳ್ಳಿ. ಸೊ ಅದು ನನಗೆ ಬಿಟ್ಟು ಬಿಟ್ಟು ಹೋಗ್ತಾಯಿತ್ತು. ಸೊ ಆ ಥರ ಚಾನ್ಸ್ ಆದರೆ ನೀವು ನೀಟಾಗಿ ಮಾಡಿಕೊಂಡು then ಒಂದು ಸ್ಟಿಚ್ನ ಹಾಕೊಂಬಿಡಿ, ಆವಾಗ ನಿಮಗೆ ಎರಡು ಕಡೆನೂ ಅದು ಈವನ್ ಆಗಿ ಸಿಗುತ್ತೆ. ಸೊ ಇವಾಗ ಎರಡು ಶೋಲ್ಡರ್ ಕೂಡ ನಾನು ರೆಡಿ ಮಾಡ್ಕೊಂಡಿದ್ದಾಗಿದೆ. ಸೊ ಈಗ ಯಾವ ರೀತಿ ಜಾಯಿನ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿ ನಾವು ಶೋಲ್ಡರ್ ಪಾರ್ಟ್ನ ಬಿಟ್ಟು ಸೈಡೆಲ್ಲ ಬಿಟ್ಟು ನಾವು ಸ್ಟಿಚ್ ಹಾಕೊಂಡಿದ್ದೀವಿ ಅಲ್ವಾ, ಸೊ ಅದನ್ನು ಇಲ್ಲಿ ನಾವು ಉಲ್ಟಾ ಮಾಡ್ಕೊಬೇಕು. ಉಲ್ಟಾ ಮಾಡ್ಕೊಂಡಾದಮೇಲೆ ನಾವು ಕರೆಕ್ಟಾಗಿ ನೋಡಿಕೊಂಡು ನಾವು ಮಧ್ಯಕ್ಕೆ ಸ್ಟಿಚ್ ಹಾಕೊಬೇಕಾಗುತ್ತೆ. ಸೊ ಶೋಲ್ಡರ್ ಪಾರ್ಟು ಓಪನ್ ಬಿಟ್ಟಿದ್ವಿ ಅಲ್ವಾ, ಅಲ್ಲಿಗೆ ಅದನ್ನು ನಾವು ಇಟ್ಟು ನೀಟಾಗಿ ಎರಡು ಸೈಡು ಕೂಡ ಫಸ್ಟು ಸ್ಟಿಚ್ ಹಾಕೊಬೇಕಾಗುತ್ತೆ ಒಂದೊಂದು. ಅದು ಸ್ಟಿಚ್ ಹಾಕೊಂಡು ಆದಮೇಲೆ ಇನ್ನು ನೆಕ್ಸ್ಟ್ ಪಾರ್ಟ್ ಇರುತ್ತೆ ಅಲ್ವಾ, ಅಂದರೆ ಫ್ರಂಟ್ ಪಾರ್ಟು.
ಅದಕ್ಕೂ ಕೂಡ ನಾವು ಸ್ಟಿಚ್ ಹಾಕೊಬೇಕಾಗುತ್ತೆ. ಈಗ ಇದು ಸ್ಟಿಚ್ ಹಾಕೊಂಡಾದಮೇಲೆ ಇದನ್ನು ನಾವು ಓಪನ್ ಮಾಡ್ಕೊಬೇಕು. Then ಅದನ್ನು ನಾವು ಇದೇ ರೀತಿ ಉಲ್ಟಾ ಮಾಡಿಕೊಂಡು ಫ್ರಂಟ್ ಪಾರ್ಟ್ಗೂ ಕೂಡ ನಾವು ಸ್ಟಿಚ್ ಹಾಕ್ಕೊಂಡ್ರೆ ನಮಗೆ Ruffled shoulder ಸಿಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದಂತೂ ಮಕ್ಳಿಗಂತೂ ತುಂಬ ಲುಕ್ ವೈಸ್ ಚೆನ್ನಾಗೇ ಕಾಣುತ್ತೆ. ತುಂಬ ಹೈಟ್ ಇಟ್ಟರೂ ಕೂಡ ಚೆನ್ನಾಗಿ ಕಾಣುತ್ತೆ. ನಾನು ಹೈಟ್ ಬೇಡ ಅಂತ ಹೇಳಿ ಕಮ್ಮಿ ಮಾಡ್ಕೊಂಡಿದ್ದೀನಿ. ಸೊ ಈಗ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಕಾಣಿಸ್ತಾ ಇದೆ ಎರಡು ಕೂಡ ಶೋಲ್ಡರು ಅಂತ, ತುಂಬ ಚೆನ್ನಾಗಿ ಬಂದಿದೆ. ಸೊ ಈಗ then ನಾನು ಸ್ಟಿಚ್ ಹಾಕೊಳ್ಬೇಕು ಅಂದರೆ ಬಾಡಿ ಫಿಟ್ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ ಕ್ಲಾತ್ನ ನಾನು ಕರೆಕ್ಟಾಗಿ ಇಟ್ಕೊಂಡು ಅದ್ರ ಮೇಲೆ ಒಂದು ಸ್ಟಿಚ್ ಹಾಕೊತಾ ಇದ್ದೀನಿ. ಸೊ ಒಳಗಡೆ ನಾವು ಹಾಕೋ ಎಕ್ಸ್ಟ್ರಾ ಸ್ಟಿಚ್ಚು ಕಾಣಿಸ್ಬಾರ್ದು, ಅದು ಫುಲ್ ಕವರಪ್ ಆಗಿರಬೇಕು ಅಂತ ಹೇಳಿ. ಸೊ ಇದೆಲ್ಲ ಆದಮೇಲೆ ಇಲ್ಲಿ ನಾನು ನೆಕ್ಸ್ಟ್ ಬಾಡಿ ಫಿಟ್ನ ನಾನು ಮಾಡ್ಕೊತಾ ಇದ್ದೀನಿ. ಸೊ ಈಗ ನಮ್ಮ ಪಾಪುದು ಚೆಸ್ಟ್ ಸೆಂಟಿಮೀಟರ್ ಬಂದು 5.5 ಇದೆ, ವೇಸ್ಟ್ ಬಂದು 5 ಇದೆ. ಸೊ ನಾನಿಲ್ಲಿ ಒಂದು 2-2 ಸೆಂಟಿಮೀಟರ್ ಎಕ್ಸ್ಟ್ರಾನೇ ತೊಗೊಂಡಿದ್ದೀನಿ. ನೀವು ಕೂಡ ಆ ರೀತಿ ಮಾಡ್ಕೊಬೋದು. ಸೊ ಇಲ್ಲಿ ನಾನು ಎಲ್ಲ ಜಾಯಿನ್ ಮಾಡಿ ಆದಮೇಲೆ ಬಾಟಮ್ ನಾನು ಓಪನ್ ಬಿಟ್ಟಿದ್ದೆ, ಯಾವುದೇ ರೀತಿ ನಾನಲ್ಲಿ ಏನೋ ಸ್ಟಿಚ್ ಮಾಡಿರಲಿಲ್ಲ. ಹಾಗಾಗಿ ಅಲ್ಲಿಗೂ ಕೂಡ ಒಂದು ಎಕ್ಸ್ಟ್ರಾ ಕ್ಲಾತ್ನ ಕೊಟ್ಟು ನಾನು ಅದನ್ನು ಫುಲ್ ಕವರಪ್ ಮಾಡ್ಕೊತಾ ಇದ್ದೀನಿ. ಏಕೆಂದರೆ ಬೇರೆ ಕ್ಲಾತ್ ಆದರೆ ನಾವು ಫುಲ್ಲು ಕವರ್ ಮಾಡಿ ಸ್ಟಿಚ್ ಮಾಡ್ಬೋದು, ಇದು ನಾವು ಶೋಲ್ಡರ್ ಕೊಡೋದ್ರಿಂದ ಅದು ಮಾಡಲಿಕ್ಕಾಗಲ್ಲ ಅಂತೇಳಿ ನಾನು ಈ ರೀತಿ ಒಂದು ಎಕ್ಸ್ಟ್ರಾ ಕ್ಲಾತ್ನ ಕೊಟ್ಟು ಅದನ್ನು ಫುಲ್ ಕವರಪ್ ಮಾಡ್ಕೊತಾ ಇದ್ದೀನಿ. ಆವಾಗ ಫಿನಿಶಿಂಗ್ ಕೂಡ ತುಂಬ ಪರ್ಫೆಕ್ಟಾಗಿ ಆ್ಯಂಡ್ ನೀಟಾಗಿ ಕಾಣುತ್ತೆ. ನಿಮಗೆ ಬೇಕು ಅಂತ ಹೇಳಿದ್ರೆ ಅಲ್ಲಿ ಲೇಸ್ ಕೂಡ ಹಾಕೊಬೋದು, ಅದು ಕೂಡ ಲುಕ್ ವೈಸ್ ಚೆನ್ನಾಗೇ ಇರುತ್ತೆ. ಬಟ್ ಮಕ್ಳಿಗಲ್ವ ಸಿಂಪಲ್ಲಾಗಿದ್ರೇ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಇಲ್ಲಿ ಈ ರೀತಿ ಮಾಡ್ತಾಯಿದ್ದೀನಿ. ಗೈಸ್, ನಾನು ಹೇಳ್ತಾ ಇರೋದು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ಅರ್ಥ ಆದರೆ ಕಮೆಂಟ್ ಮಾಡಿ ತಿಳಿಸಿ, ಆಗ ನನಗೆ ಇನ್ನೂ ಹೆಚ್ಚೆಚ್ಚು ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಖುಷಿಯಾಗುತ್ತೆ. ಸೊ ಈಗ ನೋಡಿ, ನಾನು ಬಾಡಿ ಫಿಟ್ನ ಇಟ್ಕೊತಾ ಇದ್ದೀನಿ. ನಾನು ಮಾರ್ಕ್ ಮಾಡಿದ ಕಡೆಗೆ ನಾನಿಲ್ಲಿ ಎರಡು ಸೈಡು ಕೂಡ ಬಾಡಿ ಫಿಟ್ನ ಇಟ್ಕೊತಾ ಇದ್ದೀನಿ. ಇಟ್ಕೊಂಡು ಆದಮೇಲೆ ನಿಮಗೆ ಟಕ್ ಹಾಕೋ ನೆಸೆಸಿಟಿ ಇದೆ ಅಂತ ಹೇಳಿದ್ರೆ ಟಕ್ ಹಾಕೊಬೋದು, ಇಲ್ಲ ಅಂತ ಹೇಳಿದ್ರೆ ನೀವು ಬೇಕಾದರೆ ಬಿಡ್ಬೋದು. ಇಲ್ಲಿ ನಾನು ಎರಡು ಕೂಡ ಸೈಡು ಪರ್ಫೆಕ್ಟ್ ಅನಿಸ್ತು ಅಂತ ಹೇಳಿ ನಾನೇನು ಟಕ್ ಹಾಕ್ಲಿಕ್ಕೆ ಅಂತ ಹೋಗಲಿಲ್ಲ. ಬಾಡಿ ಫಿಟ್ ಸೈಜ್ ಕರೆಕ್ಟಾಗಿ ಬಂತು ಅಂತ ಹೇಳಿ ನಾನು ಹಾಗೆ ಬಿಟ್ಟೆ. ಗೈಸ್, ಈ ಥರ ಒಂದು ಸ್ಟಿಚ್ ಮಾಡಿ ನೋಡಿ ನೀವು, ನಿಮ್ಮ ಮಕ್ಳಿಗೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಮಕ್ಕಳು ಕೂಡ ತುಂಬ ಲೈಕ್ ಮಾಡ್ತಾರೆ. ಸೊ ಇದೇ ರೀತಿ ದೊಡ್ಡವರು ಅಂದರೆ ನಾವು ಕೂಡ ಸ್ಟಿಚ್ ಮಾಡಿಕೊಂಡ್ರು ಕೂಡ ಚೆನ್ನಾಗಿ ಕಾಣುತ್ತೆ. ಸೊ ಒಂದ್ಸಲ ನೀವು ಕೂಡ ಸ್ಟಿಚ್ ಮಾಡ್ಕೊಂಡು ನೋಡಿ. ಸೊ ಫೈನಲ್ ಲುಕ್ ಹೇಗೆ ಬಂದಿದೆ ಅಂತ ನೋಡಿ ಈಗ. ಸೊ ಇದು ಬಂದು ನಮ್ಮ ಪಾಪುದು ಫೈನಲ್ ಲುಕ್. ಆ್ಯಂಡ್ ಸ್ಲೀವ್ಸ್ ಇರಲಿ ಅಥವಾ ಅವಳಿಗೆ ಬಾಡಿ ಫಿಟ್ ಇರಲಿ ಎಲ್ಲ ಕರೆಕ್ಟಾಗಿ ಬಂದಿದೆ. ಸೊ ನನಗೆ ಅದು ಮೇಲ್ಗಡೆ ಏನು ಬೇಕಿತ್ತು ಹೈಟು ಅಂತ ಏನು ಅನಿಸ್ಲಿಲ್ಲ, ಇಷ್ಟೇ ಸಾಕು ಅನಿಸ್ತು. ಸೊ I hope ಈ ವಿಡಿಯೋ ಎಲ್ಲರಿಗೂ ಅರ್ಥ ಆಗಿದೆ ಆ್ಯಂಡ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತಾ ಇದ್ದೀನಿ. So thank you, see in the next video.